ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಚ್ಚ ಹೊಸ ವ್ಲಾಗ್ಗೆ welcome.
ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ.
ಏನಪ್ಪ ಅಂದರೆ ಎಷ್ಟೋ ದಿನಗಳಾಯಿತು farm ವೀಡಿಯೋ ಮಾಡಬೇಕಾಯ್ತು, farm ವೀಡಿಯೋ ಮಾಡಿರಲಿಲ್ಲ ದನ ಫಾರಮ್ನು. ಇವತ್ತು ಲಾಸ್ಟ್ ಇವತ್ತು ಮಾಡ್ತಾಯಿದ್ದೀನಿ ಗೈಸ್, ಬಟ್ ಗಲೀಜೈತೆ, ಅಡ್ಜಸ್ಟ್ ಮಾಡ್ಕೊಬಿಡಿ. ಇವತ್ತು ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ, ನಮ್ಮ ಹಸುಗಳು ಹಾಲು ಎಷ್ಟು ಕೊಡ್ತೇವೆ, ಯಾವ ಯಾವ ಬ್ರೀಡ್ಸ್ ಹಾಕ್ತಾಯಿದ್ದೀನಿ, ಬಟ್ ನಾವು ಮೇವು ಏನು ಏನು ಹಾಕ್ತೀವಿ, ಫೀಡ್ಸ್ ಏನು ಹಾಕ್ತೀನಿ ಅಂತ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇಲ್ಲ ಇದು ಹೊಡಿಕೆ ಓಪನ್ ಶೆಡ್ ಬಂದು ಹಿಂಗೆ ವಿಡ್ತ್ ಬಂದು ಇಪ್ಪತ್ತ್ಮೂರು ಅಡಿ, ಲೆಂತ್ ಬಂದು ಮೂವತ್ತು ಅಡಿ ಐತೆ. ಇಲ್ಲಿ ನಾವು ಓಡಾಡೋಕ್ಕೆ ಇದು ಮಾಡ್ಕೊಂಡಿದ್ದೀವಿ ರ್ಯಾಕ್ ಥರ. ನಮ್ಮಲ್ಲಿರೋದು ಟೋಟಲ್ ಹಸುಗಳು ಇಷ್ಟು ನೋಡಿ. ಎಲ್ಲ ಕರುಗಳು ಎಮ್ಮೆ ಸೇರಿಸಿದ್ರೆ ಒಂದು ಹದಿನೆಂಟು ಕ ಅವೆ, ಪಡ್ಡೆಗಳು ಮೂರವೆ. ಅವಿನ್ನು ಮೊದಲೇ ಸೂಲು ಕರ ಹಾಕಿಲ್ಲ, ಆಲ್ರೆಡಿ ಇಟ್ಟು ತಗೊಂಡವೆ. ಇವಳು ಮೊದಲನೇ ಸೂಲು ಕಂಪ್ಲೀಟ್ ಐತೆ, ಎರಡನೇ ಗಬ್ಬಕ್ಕೆ ರೆಡಿಯಾಗವಳೆ. ಕಡೆ ಕರ ಹಾಕ್ ಕರ ಹಾಕ್ಬೇಕು, ಇನ್ನೊಂದು ಮೂರು ತಿಂಗಳು ಡ್ರೈಯಿಂಗ್ ಪೀರಿಯಡ್ ಅಲ್ಲ ಅವಳು ಇವಳು. ಈ ಕಡೆ ಎಲ್ಲ ಡ್ರೈಯಿಂಗ್ ಪೀರಿಯಡು, ಈ ಕಡೆ ಎಲ್ಲ ಮಿಲ್ಕಿಂಗು. ಬಟ್ ಇವಳನ್ನ ಯಾಕೆ ಹಾಕಿದ್ದೀನಿ ಅಂದರೆ ಒಂಚೂರು ಡೆವಲಪ್ಮೆಂಟ್ ಆಗಲಿದೆ, ಯಾಕಂದರೆ ಆಚೆ ಹೊಡೆದಿದ್ದು, ಅಂದರೆ ಆಚೆ ಮೇವಾಕಿ ಕಟ್ಟಾಕಿದ್ದು, ಇವಳು ಡೆವಲಪ್ ಆಗಿಲ್ಲ ಅಂತಲೇ ಈ ಕಡೆಗೆ ಹಾಕಿದ್ದೀನಿ. ಇನ್ನು ಕರುಗಳ ವಿಚಾರಕ್ಕೆ ಬರೋದಾರೆ ನಮ್ಮ ಹತ್ರ ನಾಲ್ಕು ಕರುಗಳವೆ ಆಲ್ರೆಡಿ. ಅದು ನಮ್ಮ ಅದು ಮನೆದು, ಇದು ಮನೆದು, ಇವೆರಡು ತಂದಿದ್ದು. ಯಾಕೆಂದರೆ ಕೆ ಎಮ್ ಎಫ್ ಅಲ್ಲಿ ನೀವೇ ನೋಡಿದ್ರ, ಕೆ ಎಮ್ ಎಫ್ ಅಲ್ಲಿ ಬರೋವಂಥವು ಆಲ್ಮೋಸ್ಟ್ ಕೆ ಎಮ್ ಎಫ್ ಅಂತಾರೆ ಯಾವುದೇ ಕಡೆ ಕೊಡಿಸ್ರು ಓರಿ ಕರ್ ಸೆಮೆನ್ ಜಾಸ್ತಿ ಬರ್ತವೆ, ಬಟ್ ಓರಿ ಕರುಗಳು ಜಾಸ್ತಿ ಆಗ್ತವೆ, ದಪ್ಪ ಹೆವಿ ಬರುತ್ತೆ. ಇನ್ನು ನಾವು ಯೂಸ್ ಮಾಡೋದು ಫುಡ್ ವಿಚಾರಕ್ಕೆ ಹೋಗಿದ್ರೆ ನಾವು ಹಾಕೋದು ಬೆಳಗ್ಗೆ ಮತ್ತು ಸಂಜೆ ಹಾಲು ಕರೆಯಕ್ಕೆ, ನಮ್ಮ ಹಾಲು ಕರೆದ ಮೇಲೆ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಅಷ್ಟೇ ನಾವು ಸೈಲೇಜ್ ಮೇವು ಹಾಕೋದು. ಒಂದೊಂದಕ್ಕೆ ಒಂದೂವರೆ ಟೈಮ್ ಅಷ್ಟೇ ಸೈಲೇಜ್ ಮೇವು ಹಾಕೋದು, ಜಾಸ್ತಿ ಹಾಕಲ್ಲ. ನಾವು ಹಾಕೋದು ಸೈಲೇಜ್ ಗುಂಡಿ ಗುಂಡಿ ಇದೆ. ಒಂದು ಗುಂಡಿ ಬಂದು ನಲ್ವತ್ತು ಇಪ್ಪತ್ತು ಟನ್ ಹಿಡಿಯುತ್ತೆ. ಎರಡು ಗುಂಡಿ ಇದೆ ಮಾತ್ರ, ಎರಡು ಗುಂಡಿ ಸೇರಿಸಿ ನಲವತ್ತು ಟನ್ ಅಷ್ಟು ಹಿಡಿಯುತ್ತೆ. ಒಂದು ತಿಂಗಳಿಗೆ ನಮಗೆ ಏನಿಲ್ಲ ಅಂದರೂ ಹನ್ನೆರಡರಿಂದ ಹದಿಮೂರು ಟನ್ ಸೆಬೆ ಬೇಕು, ಸೈಲೇಜ್ ಮೇವು ಬೇಕು. ನಾವು ಪ್ರಿಫರ್ ಮಾಡೋ ಬಂದು ಪೈನಿಯರ್ ಜೀರೋ ಸೆವೆನ್ ಜೋಳದ ಕಡ್ಡಿ ಆಗಿರಬೇಕು, ಆವಾಗಲೇ ಹಾಲು ಇಳುವರಿ ಜಾಸ್ತಿ ಬರುತ್ತೆ. ನಾರ್ಮಲ್ ಏನಕ್ಕೆ ಬೇರೆ ಬೇರೆ ಬ್ರ್ಯಾಂಡ್ ಇದೆ, ಬ್ರ್ಯಾಂಡ್ ನೇಮ್ ಹೇಳೋದು ಬೇಡ, ಯಾವುದ್ರಲ್ಲೂ ಹಾಲು ಇಳಿಯಲ್ಲ. ನೆಕ್ಸ್ಟು ಫೀಡ್ಸ್ ವಿಚಾರಕ್ಕೆ ಬರೋದಾರೆ ನಾನು ಯೂಸ್ ಮಾಡೋದು ವೆರೈಟಿ ವೆರೈಟಿ ಫೀಡ್ಸ್ ಇದೆ, ಬಟ್ ಅದು ಗ್ರೋತ್ ವೈಸ್ ಇರುತ್ತೆ, ಯಾವ ಗ್ರೋತ್ ಏನೇನೈತೆ ಅದ್ರ ಮೇಲೆ. ಮಿಲ್ಕಿಂಗ್ ಆದರೆ ನಾನು ಯೂಸ್ ಮಾಡೋದು ಸಮೃದ್ಧಿ, ಗೋದ್ರೇಜ್ ಅವ್ರದ್ದು ಸಮೃದ್ಧಿ ಯೂಸ್ ಮಾಡ್ತೀನಿ ನೋಡಿ. ಅಡಿ ಅವರೇ ಬಂದು ಸ್ಟಾಕ್ ಕೊಡ್ದೋಗಾರೆ. ಇದು ಬರೀ ಫಿಫ್ಟೀನ್ ಡೇಸಿಗೆ ಮಾತ್ರ, ಒಂದು ತಿಂಗಳು ಆಗಲ್ಲ, ಫಿಫ್ಟೀನ್ ಡೇಸಿಗೆ ಮಾತ್ರ. ಗೋದ್ರೇಜ್ ಅವ್ರದ್ದು ಸಮೃದ್ಧಿ. ಇದು ಕಾಸ್ಟ್ ಬಂದು ಸಾವಿರದ ಆರುನೂರು ರೂಪಾಯಿನೇ ಐತೆ, ಸಾವಿರದ ಆರುನೂರ ಐವತ್ತನೇ ಇದೆ. ಮತ್ತು ನೆಕ್ಸ್ಟ್ ನಾವು ಯೂಸ್ ಮಾಡೋದು ಇಂಡಿ ಎ ಒನ್ ಗೋಲ್ಡು. ಇದು ಕಾಸ್ಟ್ ಬಂದು ಒಂದೂವರೆ ಸಾವಿರ ಐತೆ. ಈಗ ನೋಡಬೇಕು, ಇವತ್ತಿನ ಇವತ್ತು ನಾನು ವಿಡಿಯೋ ಮಾಡ್ತಾರೆ ಫೆಬ್ರವರಿ ಒಂದನೇ ತಾರೀಕು.
ಇವತ್ತು ಸರ್ ಗಾಯ್ಸ್ ಏನಪ್ಪ ಕೋಲ್ಡ್ ಆಗಿಬಿಟ್ಟೈತೆ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಬಜೆಟ್ ಇದೆ ನೋಡೋಣ. ಹಾಗಾಗಿ ಸೊ ಒಂದೂವರೆ ಸಾವಿರ. ನೆಕ್ಸ್ಟ್ ಇದು ಟ್ರಾನ್ಸ್ಫೀಡ್ ಅಂತ ಗೋಧಿ ಜೋರ, ಆಲ್ಮೋಸ್ಟ್ ಎಲ್ಲ ಗೋಧಿ ಜೋಳ ಮಾಡೋದು. ಟ್ರಾನ್ಸ್ಫೀಡ್ ಬಂದು ಕಾಣಿಸ್ತಿದೆ ನೋಡಿ, ಇದು ಟ್ರಾನ್ಸ್ಫೀಡ್. ಈ ಟ್ರಾನ್ಸ್ಫೀಡ್ ಬಂದು ನಾವು ಗಬ್ಬದ ಟೈಮಲ್ಲಿ ಅಂದರೆ ಕೈ ನಿಲ್ಲಿಸಿ ಡ್ರೈಯಿಂಗ್ ಪೀರಿಯಡಲ್ಲಿ ಆ ಆ ಬೂಸ ಕೊಡ್ತೀವಿ. ನೆಕ್ಸ್ಟ್ ಈ ಬೂಸ ಬಂದು ಕಾಫ್ ಸ್ಟಾರ್ಟರ್ ಅಂತ. ಕಾಫ್ ಸ್ಟಾರ್ಟರ್ ಬಂದು ಒಂದು ತಿಂಗಳಿಂದ ಆರು ತಿಂಗಳು ಹದಿನ ಅಲ್ಲ ಒಂದು ತಿಂಗಳಿಂದ ಹುಟ್ಟಿದಾಗಿಂದ ಆರು ತಿಂಗಳವರೆಗೆ ಕೂಡ ಬೂಸ ಇದು. ಆಮೇಲೆ ಕಾಫ್ ಗೊರೋವರ್ ಅಂತ ಆರು ತಿಂಗಳ ಮೇಲೆ ಕರು ಕೊಡೋ ಅಂತ ಬೂಸ ಇದು. ನಾವು ಯೂಸ್ ಯಾರು ಸೌಂಡ್ ಗೇಟ್ ಸೌಂಡ್ ಮಾಡ್ತಾವ್ರಿ ಯಾರು? ಹೈ ನೋಡಿ ಗೈಸ್, ಗೇಟಾ ನಮ್ಮ ಎಮ್ಮೆ ಕಾರ ನೋಡಿ ಗೇಟ್. ಹೈ ಹೈ ನಡೆ ಕಡೆಗೆ, ನಡೆ ನಡೆ ಕಡೆಗೆ. ಗೇಟ್ ಹೆಂಗೆ ತೈತಾಳೆ ನೋಡಿ ಗೈಸ್. ಹಿಂಗಾರು ತೆಗ್ದು ತೆಗ್ದು ಹೋಗ್ಬಿಡ್ತಾರೆ ಇವೇ. ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅಲ್ಲಿ ನೋಡ್ಬೋದು, ಓ ಇಷ್ಟು ಇಷ್ಟು ಸಾಕ್ರೆ ಇಷ್ಟು ಹಾಲು ಬರುತ್ತೆ ಅಂತ. ಇವತ್ತು ರಿಯಾಲಿಟಿ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ. ನೆಕ್ಸ್ಟು ನಾವು ಯೂಸ್ ಮಾಡೋದು ಇದೊಂದು ಇಪ್ಪತ್ತು ಐದು ಲೀಟ್ರದು ಈ ಕರ ಹಾಕ್ತಾ ಯೂಸ್ ಮಾಡ್ಬೇಕು. ಇದು ಕಾರ್ ಮೋಲ್ಡ್ ಗೋಲ್ಡ್ ಅಂತ ನೋಡಿ, ಇದು ಕಾರ್ ಮೋಲ್ಡ್ ಗೋಲ್ಡ್ ಅಂತ. ಅದು ಐದು ಲೀಟ್ರ್ can, ಇಪ್ಪತ್ತು ಲೀಟ್ರ್ can ಇಲ್ಲಿದೆ. ಮತ್ತು ಕೆ ಎಮ್ ಎಫ್ ಇಂದು ನಂದಿನಿ ಇದ್ರದ್ದು mineral mixture. Next K M F Godar Shakti ಅಂತ ಪೌಡ್ರು, ಅದರದ್ದೇ ಒಂದು ಗೋದಾರ್ ಶಕ್ತಿ ಪೌಡ್ರ್ ಯೂಸ್ ಮಾಡ್ತೀವಿ ನಾವು ಕೆ ಎಮ್ ಎಫ್ ಇಂದ. ಮತ್ತು ಮೆಡಿಸಿನ್ಸ್ ಪಿಕ್ಚರ್ ಬರೋದಾರೆ, ನಿನ್ನೆಯಿಂದ ಮೆಡಿಸಿನ್ ಬಂತು. ಇದು ಬಂದು ಕೆತ್ತಲು ಬಾವು ಆಗದಂಗೆ ಸ್ಪ್ರೇ ಹೊಡೆಯೋದು, ಇದು ಸ್ಪ್ರೇಯರ್ದು. ಆಮೇಲೆ ಸಿಟ್ರೋನಿಯಂ ಎಮ್ ಅಂತ ಒಂದು ಪೌಡ್ರ್ ಬರುತ್ತೆ, ಕೆತ್ತಲು ಬಾವು ಆರೋಗ್ಯಕ್ಕೆ ಹಾಕಿದ್ರೆ. ಇಲ್ಲಿದೆ ನೋಡಿ ಸಿಟ್ರೋನಿಯಂ ಎಮ್ ಪೌಡ್ರು, ಇದೆ ಸಿಟ್ರೋನಿಯಂ ಎಮ್ ಅಂತ. ಕೆತ್ತಲು ಬಾವು ಆದರೆ ಒಳಗಿರೋದೆಲ್ಲ ತೆಗೆದು ಹಾಕುತ್ತಿದ್ದು. ಇದು ಮೇನು ರೈತರಿಗೆ ಅಂತ ಬರೋದು ಹಸುಗಳಲ್ಲಿ ಕೆತ್ತಲು ಬಾವು. ನೋಡಿ ಒಳಗೆ ನಾವು ಒಳಗೆ ಹೋಗೋಣ. ಪೆಡಾಕ್ ಸಿಸ್ಟಮು ನೋಡ್ಬೋದು. ಮತ್ತು ನಾವು ಗೊಬ್ಬರ ಯಾವ್ದು ತೆಗ್ದಿಲ್ಲ ಗುರು, ಇಲ್ಲೇನು ಕಸ ಬಚ್ಚಿ ತಿಪ್ಪೆ ಹೋಗುತ್ತೆ. ಅದು ಬಿಟ್ರೆ ಯಾವ ಗೊಬ್ಬರ ನೋಡಿ ಹಂಗೆ ಐತೆ ಇದು, ಹೆಚ್ಚು ಕಮ್ಮಿ ಅರ್ಧ ಅಡಿ ಹಂಗೆ ಐತೆ ಸಗಣಿ ನೋಡಿ. ಇದೆಲ್ಲ ಆರಾಮಾಗಿ ಫ್ರೀಯಾಗವೆ. ಈ ಕಡೆ ಮಲ್ಕೊಳ್ಳೋ, ಈ ಕಡೆ ಮಿಲ್ಕಿಂಗ್ ಅವು. ಇಲ್ಲಿ ನೋಡಿ ಇಷ್ಟವೇ ತೆಗ್ದಿಲ್ಲ. ಬಟ್ ನಾವು ತೆಗಿಯೋದು ಯಾವ ಗೊತ್ತಾ, ಮಳೆ ಟೈಮಲ್ಲಿ ತೆಗಿತೀವಿ. ಈ ಥರ ಈ ಥರ ಹಾಕ್ಬಿಡಲ್ಲ ನಾವು, ಈ ಥರ ಡ್ರೈಯಿಂಗಲ್ಲಿ ಇಟ್ಟಿರ್ತೀವಿ. ಯಾವಾಗ ಬೇಕಾವಾಗ ನೀರು ಕುಡಿತಾರೆ, ಮೇವು ತಿಂತಾರೆ, ನೀರು ಕುಡಿತಾರೆ. ಇವಳು ರೀಸೆಂಟ್ ಕರ ಹಾಕಿರೋದು, ಇವಳು ಎಣ್ಣೆ ಸೂಲು. ಎಷ್ಟು ಹಾಲು ಕೊಡ್ತಾಳೆ ಅಂತ ಕಮೆಂಟ್ ಹಾಕಿ ನೋಡೋಣ. ಇವಳು ಕೊಡ್ತಾಳೆ. ಇನ್ನು ನಮ್ಮ ಟಾಪ್ ಕ್ವಾಲಿಟಿ ಹಸು ಅಂದರೆ ಇವಳೆಯ ನಮ್ಮ ಕಾ ಇಲ್ಲೇ ಕಾ ಲೋಕಲಲ್ಲೇ ಕಾರಲ್ಲಿ ತಂದಿರೋದು. ಇವಳೆ ಟಾಪ್ ಮೋಸ್ಟ್ ಕ್ವಾಲಿಟಿ ನಮ್ಮಲ್ಲಿ ಹಸುಗಳಿರೋದು. ಟೈಮಿಗೆ ಇಪ್ಪತ್ತು ಲೀಟ್ರ್ ಹಾಲು ಕೊಟ್ಟವಳೆ. ಈ ಸಲ ಮೂರನೇ ಸುಳ್ಳು ಇವಳು. ಎರಡನೇ ಕರಿಗೆ ಇಪ್ಪತ್ತು ಲೀಟ್ರ್ ಹೊಡೆದವಳೆ. ನೆಕ್ಸ್ಟ್ ಇವಳು ನಮ್ಮ ಮನೇಲಿ ಇನ್ನೊಂದು ಹಳೆ ಹಸ ಸತ್ತೋತು, ಆ ಅದ್ರದ್ದು ಕರ.
ಇವಳು ಇವಳು ಎರಡನೇ ಸೂಲು ಹಾಕೋಳೆ, ಅವಳು ಪಡ್ಡೆ ಫಸ್ಟ್ನೇದು ಗೈಸ್. ಇದೊಂದು ನೋಡೋಕ್ಕೆ ನೋಡೋಕ್ಕೆ ಸೇಮ್ ಜರ್ಸಿ ಹಾಕೋ ಥರ ಐತೆ ನೋಡಿ. ಇವಳು ಕೆಂಪಿ ಅಂತ ಎಲ್ಲವಕ್ಕೆ ಹೆಸ್ರಿಟ್ಬಿಟ್ಟಿದ್ದೀನಿ. ಇವಳು ಹಾಲು ಎಷ್ಟು ಕೊಡ್ತಾಳೆ ಅಂತ ಇವಳು ಕಮೆಂಟ್ ಮಾಡಿ, ಸೀಕ್ರೆಟಾಗಿ ಇರಲಿ ಅದು. ನೆಕ್ಸ್ಟ್ ನಮ್ಮ ಘಟಾನುಘಟಿಗಳು ನಮ್ಮ ಫಾರಮಲ್ಲಿರೋ ಅಂದರೆ ಇವೆರಡು. ಇವಳು ಈಗ ವೀಕ್ ಆಗ್ಬಿಟ್ಟಳೆ, ಮೊದಲು ವೀಕ್ ಇರಲಿಲ್ಲ ಇವಳು. ಇವಳ ಹೆಸರು ಡುಮ್ಮಿ, ಅವಳು ಸುಬ್ಲಕ್ಷ್ಮಿ ಅಂತ. ಘಟಾನುಘಟಿಗಳು ಇಬ್ರುವೆ. ಇವಳು ಇವಳು ಅಷ್ಟೇ, ಇವಳು ಈಗ ಥರ್ಡ್ ಲ್ಯಾಕ್ಟೇಷನು. ನಮ್ಮಲ್ಲಿರೋವು ಯಾವ ತೊಂದರೆ ಇಲ್ಲ ಗೈಸ್. ಇವು ಮನಸ್ಸು ಹಾಕಿರೋದು, ಇದು ಮನಸ್ಸು ಹಾಕಿರೋದು. ತಂದಿರೋದು ಅಂದರೆ ಅದೇ ಟ್ವೆಂಟಿ ಲೀಟರ್ಸ್ ಅನ್ನಲ್ಲ, ಅದು ಫಸ್ಟೇ ಪಟ್ಟೆಲಿ ತಂದಿದ್ದು. ಅದು ಬಿಟ್ಟರೆ ಮಲಗಿರೋಳು ಅಷ್ಟೇ ತಂದಿರೋದು ದುಡ್ಡು ಕೊಟ್ಟು, ಇನ್ನು ಯಾವ ತೊಂದರೆ ಇಲ್ಲ. ನಾವು ಮನೇಲೇ ಕರುಗಳು ಸಾಕಿ ಡೆವಲಪ್ ಮಾಡಿರೋವಂಥದ್ದು. ಇನ್ನು ನೋಡಿ ಕಸ ಇದೆ, ಅಜ್ಜಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಸ ಬಾಚಿಲ್ಲ. ಬೇಕಂದರೆ ಬೆಳಗ್ಗೆ ಬಾಚಿರೋದು, ಮಧ್ಯ ಮೇಲೆ ಒಂದು ಸಂಜೆ ಮೇಲೆ ಬಾಚೋದು. ಈಗ ಕೋಲ್ಡ್ ಸಖತ್ತೈತೆ. ಇನ್ನು ಫಾರಮಲ್ಲಿ ಅಲ್ಲಿ ಗಂಜಲ ಒಯ್ದು ಇಲ್ಲ ಹೋಗಿ ಇಲ್ಲಿ ಫಿಲ್ಟ್ರೇಷನ್ ಮೊದಲು ಫಿಲ್ಟ್ರ್ ಇಟ್ಟಿದ್ದು, ಫಿಲ್ಟ್ರಿಗೆ ಹೊಡೆದೋಗ್ಬಿಟ್ಟಿತ್ತೆ. ಇಲ್ಲಿ ಫಿಲ್ಟ್ರ್ ಆಗಿದ್ದು ಸೀದಾ ಇಲ್ಲೊಂದು ಚೇಂಬರ್ ಇಟ್ಟಿದ್ದೀನಿ. ಇಲ್ಲ ಅಪ್ಪಾಜಿ ಪ್ಲಾನೇ. ಇಲ್ಲೊಂದು ಚೇಂಬರ್ ಇದೆ ನೋಡಿ ಗೈಸ್, ಇಲ್ಲೊಂದು ಚೇಂಬರ್ ಕಾಣಿಸ್ತಾ ಇದೆಯಾ? ಈ ಥರ ಕಾಣುತ್ತೆ ನೋಡಿ. ಇಲ್ಲಿಂದ ಸೀದಾ ನಮ್ಮ ಇನ್ನೊಂದು ಅಡಿಕೆ ತೋಟ ಇದೆ, ಅಡಿಕೆ ತೋಟಕ್ಕೆ ಡೈರೆಕ್ಟಾಗಿ ಹೋಗುತ್ತೆ. ಅಲ್ಲಿ ಬ್ಲಾಕ್ ಆಯಿತು ಅಂದರೆ ಇಲ್ಲ ನೀರು ಬಿಡ್ತೀವಿ, ಇಲ್ಲ ಆಸೆ ಅದು ಬ್ಲಾಕ್ ಆಗಿರೋದನ್ನ ಹೊಡ್ಕೊಂಡು ಹೋಗುತ್ತೆ. ಆ ಥರ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಒಂದೇ ಸಕ್ಕರೆ ಅಷ್ಟು ಹಾಲ್ಕರೆ ಇಷ್ಟು ಉಳಿಸ್ಬೋದು, ಅಷ್ಟಿಲ್ಲ ಗೈಸ್. ಗೈಸ್ ಮೇವು ನಮ್ಮದಾಗಿ ಬೂಸ ನಮ್ದಾಗಬೇಕು ಅಂದರೆ ಜೋ ಜೋಳದಿಟ್ಟು ರಾಗಿ ಹಿಟ್ಟನ್ನ ಬೆಳ್ಕೊಂಡ್ರೆ ನಮಗೆ ಉಳಿಯೋದು ಫಿಫ್ಟಿ ಪರ್ಸೆಂಟು, ಇಲ್ಲ ಅಂದರೆ ನಮ್ಗೆ ಉಳಿಯೋದೆ ಬರೀ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಗೈಸ್. ನೀವು ಎಷ್ಟೇ ಹಾಲು ಹಾಕಿ ಉಳಿಯೋದು ಟ್ವೆಂಟಿ ಪರ್ಸೆಂಟು. ಯಾಕೆಂದರೆ ಇದ್ರ ಜೊತೆ ನಮಗೆ ಲಾಭ ಅಂದರೆ ಒಂದು ಗೊಬ್ಬರ, ಇನ್ನೊಂದು ಕರುಗಳು. ಇಷ್ಟು ಈಗ ಇಷ್ಟು ಹಸುಗಳು ಅವ್ರು ನಾಲ್ಕು ಜನ ಡೆವಲಪ್ ಮಾಡ್ತವೆ ಅಲ್ವಾ? ಹಾಗಾಗಿ ಅವಕ್ಕೆ ಯೂಸ್ ಮಾಡೋವಂಥದ್ದು ಅದೇದು ಅದೇ ಮನೆ. ನೆಕ್ಸ್ಟ್ ನಮ್ಮ ಅಲ್ಲಿಂದ ಬಂದರೆ ನಮ್ಮ ಕುರಿ ಟಗರುಗಳಿದ್ದಾವೆ, ಏಯ್ಟ್ ಇದೆ. ಅಂದ್ರೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, ಇಲ್ಲೊಂದು ದೊಡ್ಡದಾಗಿ ಮಾಡ್ದಾಗ ಮಾಡ್ತೀನಿ. ಎಸ್, ನಾವು ಹಾಕಿರೋ ಶೀಟು ಇಲ್ಲ, ಒಬ್ಬರು ಕಬ್ಬಣ ಶೀಟ್ ಹಾಕ್ತಾರೆ. ಕಬ್ಬಣ ಶೀಟ್ ಹಾಕಕ್ಕೆ ಹೋಗಲೇಬೇಡಿ. ಏನಾಗುತ್ತೆ ಅಂದರೆ ಕ ಇದನ್ನಪ್ಪ ಗಂಜಲ ಖಾರಕ್ಕೆ ಎಲ್ಲ ಬೀಳ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ ನಮ್ಮ ಹಸುಗಳದೇ ಈಗ ಮಿಲ್ಕಿಂಗ್ ಇರೋವು ಅಟ್ ಪ್ರೆಸೆಂಟ್ ಸೆವೆನ್ ಇದೆ. ಸೆವೆನಿಂದ ಇಷ್ಟು ಅದ್ರ ಮಧ್ಯದಲ್ಲಿ ಒಂದು ಈ ಕರಾಕಿರೋ ಬರೀ ಎರಡು ಮೂರು ಕರಾಕಿರೋವು, ಅದು ಬಿಟ್ಟು ಎಲ್ಲ ಗಬ್ಬ ಇರೋವು ಇರೋದು. ಈಗ ಒಂದು ಟೈಮ್ ಈಗ ಒಂದು ದಿನಕ್ಕೆ ಒಂದು ಫಿಫ್ಟಿ ಪ್ಲಸ್ ಒನ್ ಫಿಫ್ಟಿಯಿಂದ one one sixty one fifty one sixty one ಏಯ್ಟಿವರೆಗೂ ಹೋಗ್ತಿದೆ ಒಂದು ದಿನಕ್ಕೆ ಹಾಲು. ಟಾರ್ಗೆಟ್ ಇರೋದು ಬೇರೆ. ನೆಕ್ಸ್ಟ್ ಎರಡು ಪಡ್ಡೆ.
ಈ ಥರ ಕಾಣಿಸುತ್ತೆ ಗೈಸ್ ನಮ್ಮ ಫಾರಮ್ಮು. ಇವಳು ನಮ್ಮ ಲಕ್ಷ್ಮಿ. ಇದ್ರ ಕರ ಅಲ್ಲಿ ಇದ್ದಲ್ಲ, ಎಲ್ಲೋದಳು ಅಲ್ಲಿ ಸಣ್ಣಗಳದ ಅವಳೆ. ಮತ್ತು ಪೆಡಕಲ್ಲಿ ಒಂದು ಯೂಸ್ ಏನಂದರೆ ಹಾಯಕ್ಕೆ ಬಂದರೂ ತಪ್ಸ್ಕೊಂಡು ಹೋಗ್ತವೆ. That is the main. ಇಲ್ಲಿ ಏನಂಗೆ ಅಂದರೆ ಸರ್ವೈವಲ್ ಆಫ್ the fittest ಅಂತ ಅನ್ನಂಗೆ, ಶಕ್ತಿ ಇದೆಯಾ ಇರು, ಆ ಥರ ಪೆಡಾಕ್ ಸಿಸ್ಟಮು. ದನಿಗಳಿಗೆ ಮೂಗ್ದಾರ ಹಾಕ್ಬಾರ್ದು, ಬಟ್ ಒಂದು ಹೊಸ ನಮಗೆ ಆದ್ಬಿಡ್ತು, ಇವಳೇ ಆದಿದ್ದು. ಅದರಿಂದ ಮೂಗ್ದಾರ ಎಲ್ಲರೂ ಕಂಪಲ್ಸರಿ ಮಾಡಿಬಿಡುತ್ತೆ, ಕಂಪಲ್ಸರಿಯಾಗಿ ಮೂಗ್ದಾರ ಹಾಕಿದ್ದಾರೆ ಗೈಸ್. ಇನ್ನೇ ಇನ್ನೇನೇ ಡೀಟೇಲ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ, ಡೀಟೇಲ್ಸ್ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮಿಷಿನ್ ಬರೋದಾರೆ ನಮ್ಮ ಥರದ್ದು ಮ್ಯಾರಥಾನ್ ಮೋಟ್ರು ಒಂದು ಇದು ಇದು ತಗೊಂಡು ಆಲ್ಮೋಸ್ಟ್ ಒಂದು ಸಿಕ್ಸ್ ಫೈವ್ ಇಯರ್ಸ್ ಆಯಿತು. ಬಟ್ ನಾವು ಜನ್ರೇಟರ್ ಈಗ ಚೇಂಜ್ ಮಾಡಿರೋದು, ಒನ್ ಡೇ ಜನ್ರೇಟರ್ ಹಾಕಿದ್ದೀನಿ ಈಗ. ಅದು ಬಿಟ್ಟರೆ ಮೈ ತೊಳೆದು ಒಳಗಡೆ ಇದೆ, ಅದು ಫುಲ್ ಒಳಗೆ ನಿಲ್ಲಿಸ್ಬಿಟ್ಟಿದ್ದೀನಿ. ಮೈ ತೊಳೆದ್ರೆ ಗೈಸ್, ದನಗಳಿಗೆ ಮೈ ತೊಳಿಬೇಕು ಅಂದ್ಕೊಂಡಿದ್ದು ಸ್ಟಾರ್ಟಿಂಗಲ್ಲಿ ನಾವು ಡೈಲಿ ತೊಳಿತಿದ್ದೋ. ಬಟ್ ಈಗ ನಿಮ್ಮ ಪ್ರಕಾರ ಮೈ ತೊಳೆದು ಎಷ್ಟು ಎಷ್ಟು ದಿನಗಳಾಗಿರ್ಬೋದು ಅಂತ ತಿಂಗಳೇಟ್ ಆಯ್ತಾ ಬಿಡಿ. ನಾನು ಮಾಡ್ತಾ ಫೆಬ್ರವರಿ, ಇದು ಲಾಸ್ಟ್ ಲಾಸ್ಟ್ ಟೈಮ್ ಗೌರಿ ಹಬ್ಬದಲ್ಲಿ ಮೈಗಳು ತೊಳೆದಿರೋದೆಲ್ಲ ದನಗಳಿದ್ವಿ, ಅಲ್ಲಿಂದ ಇಲ್ಲಿವರೆಗೂ ತೊಳೆದಿಲ್ಲ, ತೊಳಿಬೇಕು. ಬಟ್ ಈಗ ಸದ್ಯಕ್ಕೂ ತೊಳೆಯಲ್ಲ ನೋಡಿ, ಯಾವ ಗಲೀಜಾದ ಥರ ಕಾಣಿಸಲ್ಲ ಬೇಸಿಗೆಕಾಲದಲ್ಲಿ. ನಮ್ಮ ಹಾಲಿನ ಕ್ಯಾನ್ಗಳು ಇಷ್ಟೇ ಗೈಸ್ ನಮ್ಮದು farm ಇರೋದು. ಮೊದಲು ಕೊಟ್ಟಿಗೆ ಇತ್ತು, ಕೊಟ್ಟಿಗೆ ಮಾಡ್ತಿದ್ದು. ಇನ್ನು ನಾವು ಫೀಡ್ಸ್ ವಿಚಾರಕ್ಕೆ ಬಂದರೆ ಫೀಡ್ಸ್ ಕೊಡೋದು ನಮಗೆ ಎಲ್ಲದರಿಂದ ಒಂದು ಚೀಲ ಬೇಕು ಗೈಸ್, ದಿನಕ್ಕೆ ಒಂದು ಚೀಲ ಬೇಕು. ದಿನಕ್ಕೆ ಇವಕ್ಕೆ ಇಪ್ಪತ್ತೈದು ಕೆ ಜಿ ಹೋಗುತ್ತೆ ಬೂಸನೆ, ಸಮೃದ್ಧಿ ಬೂಸ ಇಪ್ಪತ್ತೈದು ಕೆ ಜಿ ಹೋಗುತ್ತೆ ಟೈಮಿಗೆ. ಯಾವ ಈ ಕಡೆ ಗೋಧಿ ಜನ ನೋಡ್ತಿದ್ರೆ ಡೀಲರ್ಶಿಪ್ ಕೊಟ್ಬಿಟ್ರಪ್ಪ, ನನಗೆ ಕೊಟ್ಬಿಡಿ ಗೋಧಿ ಸಮೃದ್ಧಿ, ನನಗೆ ಒಂದು ಮೂವತ್ತು ಕೊಟ್ಬಿಡಿ, ನನಗೆ ಹೆಚ್ಚು ಕಮ್ಮಿ ದಿನಕ್ಕೆ ದಿನಕ್ಕೆ ಒಂದೂವರೆ ತಿಂಗಳಿಗೆ ಮೂವತ್ತು ಬೂಸ ನನಗೆ ಬೇಕು, ಡೀಲರ್ಶಿಪ್ ಕೊಟ್ಬಿಡಿ, ನಾನು ತಗೊಬಿಡ್ತೀನಿ. ನೋಡಿ ಗೈಸ್, ಈ ಥರ ಕಾಣಿಸುತ್ತೆ ನಮ್ಮ ಫಾರಮ್ಮು. ನಾವು ಹಾಕೋದು ಇದೆ ಟಬ್ಬಲ್ಲಿ ಒಂದು ಕೆ ಜಿ ಅಷ್ಟು ಬರುತ್ತೆ. ಇನ್ನೇನೇ ವಿಚಾರ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಫೇಸ್ಬುಕ್ ಇದೆ, ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಅಷ್ಟೇ ಗೈಸ್, ನಮ್ಮ farm ಡೀಟೇಲಾಗಿ ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ಡೀಟೇಲಾಗಿ ಬೇಕು ಅಂದ್ರೆ ನಾನು ತಿಳಿಸ್ ಕೇಳಿ ತಿಳಿಸ್ಕೊಡ್ತೀನಿ. ಅಷ್ಟೇ ಇವತ್ತಿನ ವ್ಲಾಗು. ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್ ಗೈಸ್.